ಸುಮ್ಮಕೊಂಡ್ರ ಕಾಕ, ಅವ್ರಿಗೆ ನಮಗ್ ಬಿದ್ದಿರ ನೀ ಯಾಕೆ ಸಿಗ್ಬಿಡ್ತಿ ನಡ್ಬರ್ಕ?
ಸಿಗಬೇಡ ನೀ ನಡಬರ್ಕ.
ಸುಮ್ಕೊಂಡ್ರು.
ನೀ ನಮ್ಮ ಆಗ್ಬೇಕು, ನಮ್ಮ ಕಡೆ ಆಗ್ಬೇಕು ಕಾಕ ನೀ.
ನೀ ಅಪ್ಪ ನಮ್ಮ ಕಡೆ ಆಗ್ಬೇಕಪ್ಪ ನೀ.
ಅಪ್ಪ ನಮ್ಮ ಕಡೆಗೆ ಆಗ್ಬೇಕು ನೀ. ಆ ಪಟ್ಟಿ ಅಂಗಡಿ ಪಾರುನ ಕಡೆಗೆ ಆಗ್ಬಾರ್ದು.
ಹೌದು.
ಇಲ್ಲಿ
ಇಲ್ಲೇರಿಪ್ಪ ಮತ್ತೆ ಎಲ್ಲಿ
ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫಜಲಪುರ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಕೋಟಿ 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 ನಮಸ್ಕಾರಗಳನ್ನು ಹೇಳಿ.
ಅದಕ್ಕೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ್ರಿ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಧನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದಕ್ಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹೇಳಿ.
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು ಹೌದು.
ಗಿಡ ನೋಡಕ್ ಬಾಳ ದೊಡ್ಡದದ,
ಕೈಯಾಗರೆ ಬಡ್ಡಿ ಹಿಡ್ಸಲಾಗ್ಯದ.
ಒಂದು ದಿವಸ ಗಿಡದಾಗ ಹೂ ಬಿಟ್ಟಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಬಡ್ಡಿಗೊಂಡು ಸಣ್ಣ ಕಡದ ಒಲಿಗಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಐದೆ ಹಂಗ್ರಿ?
ಆಕಳ ನೋಡಕ್ ಬಾಳ ದೊಡ್ಡದದ,
ಭಾರಿ ಕಿಲಾರಿ ಆಕೈತಿ.
ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಅವು ಸುದ್ದಿದಾವ.
ಖರೆ ಆಕಳ ಹಿಂಡಲಾಗ್ಯಾದ.
ಅಂತ ಆಕಳ ನಮಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಬೇಕಿಲ್ಲ ಅದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗಪ್ಪ?
ನೋಡ್ಲಕ್ ಬಾಳ ಚಂದ ಕಾಣಿಸ್ಲಿಕತ್ತಾರ ಕಣ್ಣಿಗೆ,
ಏ ಭಾರಿ ಗಿಚ್ಚ ಫುಲ್ ಸಿನಿಮಾ ನಟಿ ಕಂಡಂಗ ಕಾಣ್ತಾರ.
ಕಾಣಿಸ್ಲಿಕತ್ತಾರ. ಅವ್ರ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗಕರ ಗಾಡ್ಯಾಗ ಹೇಳ್ತೀನಿ ನಿಮ್ಗೆ ಏನ್ ಮಾಡೋದು ಅಂತೇಳಿ.
ಎಷ್ಟೋ ಮಂದಿ ದೇವರ ಗುಡಿಗೆ ಬರ್ತಾರ,
ಹೌದು, ನಮ್ಮ ಲಕ್ಷ್ಮೀ ತಾಯಿ ಗುಡಿಗೆ ಬರ್ತಾರ, ಹೌದು.
ಹಣಿ ಹೊಡಿತಾರ. ಅವರ ಮನಸ್ಸಿನೊಳಗ ಭಕ್ತಿ ಇರ್ಲಿಲ್ಲ ಅಂದ್ರ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ.
ಇರ್ಲಿ, ಹೊಟ್ಟೆ ಒಂದ್ 4 ತಾಸು ಮಾತಾಡ್ರಿ.
4 ತಾಸೇನಿಲ್ಲ, 2 ತಾಸಿನ್ಯಾಗ ಎಲ್ಲಾನು ಮುಗಿಯೋದು.
ಹೌದು ಹೌದು.
ಅದಕ್ಕಿರ್ಲಿ, ನಮ್ಮ ಉಭಯ ತಂಡದವರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳ್ಯಾರ ಅವ್ರು.
ಇರ್ಲಿ. ಹೇಳ್ಯಾರ ಮಾತ.
ಜಗತ್ತಿನೊಳಗೆ ತಾಯಿನೇ ಶ್ರೇಷ್ಠ ಅದಾಳ, ತಂದೆ ನಾವು ಕಡಿಮೆ ಅದಾನ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೌದು, ಹೇಳ್ಯಾರಲ್ರಿ.
ನಮ್ಮ ಅಪ್ಪ ಎಲ್ಲಿ ಹೆಚ್ಚಿಗೆ ಆದ?
ಎಲ್ಲಿ ಹೆಚ್ಚಿಗೆ ಆದ ನಮ್ಮಪ್ಪ.
ಕೈಲಾಸದೊಳಗ ದೇವ ಸಭಾಂಗಣ ನಡೆದಿತ್ತು.
ಹೌದು, ನಡೆದಿತ್ತು.
ರಂಭ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು.
ಹೌದು, ಡ್ಯಾನ್ಸ್ ಮಾಡ್ತಿದ್ರು.
ಭಕ್ತ ಭೃಂಗೇಶ್ವರ ಬಂದು ಹಾಸ್ಯ ಮಾಡಿ ಎಲ್ಲರಿಗೆ ನಗಸ್ತಿದ್ದ.
ಹೌದು.
ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರ ಇತ್ತು.
ಇತ್ತು.
ಕೈಲಾಸದೊಳಗ ರೇಣುಕಾಚಾರ್ಯರು ಅವರು ಕೂತಿದ್ರು.
ಹೌದು ಹೌದು.
ಭಗವಂತನ ಲಕ್ಷ್ಯ ರೇಣುಕಾಚಾರ್ಯರ ಮೇಲೆ ಹೋಯ್ತು.
ಹೋಯ್ತು.
ಹೋದಾಗ ಭಗವಂತ ಕರಿತಾನ.
ಏನಂತ ಕರಿತಾನ್ರಿ?
ರೇಣುಕಾಚಾರ್ಯ, ಎಲ್ಲರೂ ನಗಲಕತ್ತಾರ, ಎಲ್ಲರೂ ಖುಷಿ ಪಡ್ಲಕತ್ತಾರ, ಆನಂದದಾಗ ಅದಾರ.
ನಗಲಕತ್ತಾರ, ಹೌದು, ಹಾ ಹಾ.
ನೀ ಯಾಕ ಮುಕ್ತ ಸ್ವಭಾವದಿಂದ ಕೂತಿದ್ದೀರಿ ರೇಣುಕಾಚಾರ್ಯ ಅಂತೇಳಿ ಬಾ ಅಂದ.
ಅಂದ.
ಬಾ ಅಂದಾಗ ತಂದೆ ಕರ್ದನ ತಿಳಿದುಕೊಂಡು ಅವಸರ ಮಾಡಿ ರೇಣುಕಾಚಾರ್ಯ ಹೊಂಟ.
ಹಾ. ಹೌದು.
ಕಾಲಾಗ ದಾರುಕ ಮಾರುಷಿಗಳು ಕೂತಿದ್ರು.
ಹೌದು ಹೌದು.
ಯಾರು ಕೂತಿದ್ರು?
ದಾರುಕ ಮಹರ್ಷಿಗಳು.
ಕಾಲಾಗ ದಾರುಕ ಮಾರುಷಿಗಳು ಕೂತಿದ್ರು. ಭಗವಂತ ಕರೆದನ ತಿಳಿದು ಅದೇ ಖುಷಿ ಒಳಗ ರೇಣುಕಾಚಾರ್ಯ ಅವಸರದಿಂದ ಹೋಲಕತ್ತ.
ಹಾ. ಹೌದು.
ಕಾಲಾಗ ದಾರುಕ ಮಾರುಷಿ ಕೂತಿದೆ, ಅವನಿಗೆ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿಲ್ಲ.
ಕಾಲಾಗ ದಾರುಕ ಮಾರುಷಿಗಳು ಕೂತಿದೆ, ಗೊತ್ತಾಗ್ಲಿಲ್ಲ ಇವನಿಗೆ.
ಹೌದು.
ಅವಸರದಿಂದ ದಾಟ್ ಹೋದ.
ಹೋದ.
ದಾಟ್ ಹೋದ ಕೂಡಲೇ ದಾರುಕ ಮಾರುಷಿಗಳಿಗೆ ಸಿಟ್ಟು ಬತ್ತು.
ಸಿಟ್ಟು ಬಂತು.
ಕಾಲಾಗ ನಾವು ಋಷಿ ಮುನಿ ಕೂತೀನಿ, ದೊಡ್ಡವ ಕೂತೀನಿ, ನನಗ ದಾಟ್ ಹೋದ ಇವ,
ಹೌದು. ಹೌದು ಹೌದು. ಹಾ.
ಇವನಿಗೆ ನಾ ಅಂದ್ರ ಕಿಮ್ಮತ್ತಿಲ್ಲೇನು?
ಹೌದು ಹೌದು.
ಈ ಮಾತು ಭಗವಂತನ ಲಕ್ಷ್ಯ ಕಡೆ ಬರ್ಲಿಲ್ಲ ಏನಂತೇಳಿ ಹಿಂಗ ಮಾತಾಡಕತ್ತ.
ಹಾ.
ಇದು ಭಗವಂತ ಗೊತ್ತಾಯ್ತು.
ಗೊತ್ತಾಯ್ತು.
ಭಗವಂತ ಗೊತ್ತಾದ ಕೂಡಲೇ ರೇಣುಕಾಚಾರ್ಯರಿಗೆ ಹೇಳ್ತಾನ.
ಯಾರು ಹೇಳ್ತಾನ್ರಿ?
ರೇಣುಕಾಚಾರ್ಯ, ನೀನು ಬರುವಂತ ಸಮಯದೊಳಗ ಕಾಲಾಗ ದಾರುಕ ಮಾರುಷಿಗಳಿಗೆ ದಾಟಿ ಬಂದು ತಪ್ಪು ಮಾಡಿದಿ.
ತಪ್ಪು ಮಾಡಿದಿ.
ಆ ತಪ್ಪು ಮಾಡಿದ್ರ ಫಲವಾಗಿ ನೀ ಮರ್ತ್ಯ ಲೋಕದಾಗ ಮಾನವರ ಹೊಟ್ಟಿ ಒಳಗ ಹುಟ್ಟಿ ಬಾ ಅಂದ.
ಹಾ. ಹುಟ್ಟಿ ಬಾ ಅಂತ ಹೇಳ್ದ.
ರೇಣುಕಾಚಾರ್ಯ ಪರಮೇಶ್ವರನ ಪಾದದ ಮ್ಯಾಗ ಬಿದ್ದು ಅಳ್ಳಕತ್ತ.
ಹೌದು.
ಅವಾಗತ್ತಾನ.
ಏನತ್ರಿ?
ಯಪ್ಪ, ಮಾನವರ ಹೊಟ್ಟಿ ಒಳಗ ಹುಟ್ಟಿ ಬರೋದು ಅಂದ್ರ ಆಗುದಿಲ್ಲ.
ಹಾ. ಆಗುದಿಲ್ಲ.
ಯಾಕಂತ ಕೇಳಿದ್ರ ಅಲ್ಲಿ ಮಲ ಮೂತ್ರ ವಿಸರ್ಜನೆ ಹೊಲಸಿರ್ತದ.
ಹೊಲಸಿರ್ತದ.
ಆ ಜಾಗದಾಗ ಹುಟ್ಟಿ ಬರಂಗಿಲ್ಲಪ್ಪ.
ಹಾ.
ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಇರಬೇಕು.
ಇರ್ಬೇಕು.
ಅಲ್ಲಿ ಯಾವ್ದು ಒಂದು ಹೆಣ್ಣಿನ ಸುಳುವು ಇರಬಾರ್ದು.
ಇರಬಾರ್ದು.
ಅಲ್ಲಿ ಯಾವ್ದು ಒಂದು ಹೆಣ್ಣು ಇರಬಾರ್ದು.
ಹೌದು.
ಅಂತಲ್ಲಿ ಹುಟ್ಟಿ ಬರ್ತೀನಿ ಭಗವಂತ ಅಂದ ಕೂಡಲೇ ಅವಾಗ ಭಗವಂತ ಹೇಳ್ತಾನ.
ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ ಅಂತ ಕೇಳಿದ್ರ, ಕರೆ ನಂದೇ ಆಗಿರ್ತಕ್ಕಂಥ ಒಂದು ಅಂಶ ಅದ.
ಹ್ಮ್. ಹಾ. ಅದ.
ಎಲ್ಲಿ ಅದ ಅಂತ ಕೇಳಿದ್ರ, ಕೊಲ್ಲಿಪಾಕಿ ಸೋಮನಾಥ ಲಿಂಗ ಅಂತೇಳಿ ನಂದೇ ಆಗಿರ್ತಕ್ಕಂಥ ಒಂದು ಅಂಶ ಅದ.
ಎಲ್ಲದ? ಹೌದು.
ಅಲ್ಲಿ ಯಾವ ಹೆಣ್ಣು ಇಲ್ಲ.
ಇಲ್ಲ.
ಅಲ್ಲಿ ಹುಟ್ಟಿ ಬಾ ಅಂದ.
ಹೌದು.
ಖುಷಿ ಆಯ್ತು.
ಆಯ್ತು.
ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ್ಕ ಸೋಮನಾಥ ಲಿಂಗದೊಳಗೆಂದು ರೇವಣ ಸಿದ್ಧ ಹುಟ್ಟಿ ಬಂದ.
ಹಾ. ಇಲ್ಲ, ನಿಮ್ಮ ಅವ್ವ ಬಂದಿಲ್ಲ, ಯಾರು ಬಂದಿಲ್ಲ.
ನಿಮ್ಮವ್ ಇಲ್ಲಿ ಸಂಬಂಧ ಇಲ್ಲ.
ಏ, ಆಯನು ಬಂದಿಲ್ಲ.
ನಮ್ಮಪ್ಪನ ಒಳಗಿಂದೆ ನಮ್ಮಪ್ಪ ಹುಟ್ಟಿ ಬಂದ.
ಹೌದು.
ರೇವಣ ಸಿದ್ಧರು ಸಂಚಾರ ಮಾಡ್ಕೊತ ಸಂಚಾರ ಮಾಡ್ಕೊತ ಎಲ್ಲಿ ಬಂದ್ರು ಅಂತ ಕೇಳಿದ್ರ, ಸೊನ್ನಲಿಗೆ ಎಂಬ ಊರಿಗೆ ಹೋದ್ರು.
ಹಾ. ಎಲ್ಲಿ ಬಂದ್ರು? ಹೌದು, ಹೋದ್ರು.
ಊರಿಗೆ ಹೋಗಿ ಮುರುಡಿಯ ಮುದ್ದಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂಜಿ ಅಂತೇಳಿ ಭಿಕ್ಷಾ ಬೇಡಿದ್ರು.
ಹಾ. ಬೇಡಿದ್ರು.
ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ಬಂದ್ರು.
ಹೌದು.
ರೇವಣ ಸಿದ್ಧ ತಗೊಂಡ.
ತಗೊಂಡ.
ತಗೊಂಡು ಸುಗ್ಗಲ ದೇವಿ ಗರ್ಭಕ್ಕೆ ತನ್ನ ಹಸ್ತ ಸ್ಪರ್ಶ ಮಾಡ್ದ.
ಹಾ. ಹೌದು.
ಏನ್ ಮಾಡ್ದ?
ಹಸ್ತ ಸ್ಪರ್ಶ ಮಾಡ್ದ.
ಮಾಡ್ದ.
ಹಾ.
ಮಾಡಿ ಒಂದು ಮಾತು ಹೇಳ್ದ.
ಏನು ಮಾತ?
ಯವ್ವ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಹಾ. ಹೇಳ್ದ.
ಅವಾಗ ಸುಗ್ಗಲ ದೇವಿ ಕುಲು ಕುಲು ನಗಲಕತ್ತಳು.
ಹೌದು.
ಯಪ್ಪ, ನನ್ನ ಮೋತಿಯರೇ ನೋಡು.
ಹಾ. ನೋಡು.
ನನಗ 60 ಮುಗಿದು 70 ವಯಸ್ಸು ನಡೆದಾವ, ಎಲ್ಲ ಪಟ್ಟು ಮುಗಿದು ಹೋಗ್ಯಾವ, ನಾ ಮುದುಕಿಯಾಗೇನಿ.
ಹೌದು, ತಗೊಳ ಜ್ಯೋತಿ ಬಿದ್ದಾದ.
ನನ್ನ ಮುಖದ ಮ್ಯಾಗಿನ ತೊಗಲು ಜೋತ್ ಬಿದ್ದಾವ ಭಗವಂತ, ಇನ್ನೆಲ್ಲಿ ಹಡಿತೀನೋ ಅಂದಳು.
ಹಾ. ಹೌದು ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ.
ಏನ್ ಹೇಳ್ತಾನ್ರಿ?
ತಾಯಿ, ಇದು ನನ್ನ ಇಚ್ಛೆ ಅಲ್ಲ, ಭಗವಂತನ ಇಚ್ಛೆ ಆಗ್ಯಾದ.
ಹಾ. ಆಗ್ಯಾದ.
ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೇಳಿ ಗರ್ಭಕ್ಕೆ ಮುಟ್ಟಿ ಹೋದ.
ಹಾ.
9 ತಿಂಗಳ 6 ದಿವಸಿಗೆ ಮುದುಕಿ ಹೊಟ್ಟಿ ಒಳಗ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದಾನ.
ಹೌದಾ? ಬರೇ ನಮ್ಮ ಅಪ್ಪ ಹಿಂಗ್ ಮಾಡಿ ಕೈ ಹಚ್ಚರು ಯಾರ್ಯಾರ ಹುಟ್ಟಿ ಬಂದಾರ.
ನಮ್ಮಪ್ಪ ನಿಮ್ಮ ಅವನ ಗರ್ಭಕ್ಕೆ ಮುಟ್ಟಿದ್ರ ಮುದುಕಿ ಹೊಟ್ಟಿ ಒಳಗ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಾನಂದ್ರ ತಿಳ್ಕೊಂಡು ಬಿಡ್ರಿ, ನಮ್ಮ ಅಪ್ಪ ಎಷ್ಟು ಹೆಚ್ಚಿಗೆ ಅದಾರ ಅನ್ನೋದು.
ಹೌದಾ?
ಆ ನಮ್ಮಪ್ಪ ಹಿಂಗ ಹಿಂಗ ಹಾಯ್ದು ಹೋದ್ರ ಬೆಳಕು ಬಿದ್ದಾದ.
ಬರೇ ಹಾ. ನಿಮ್ಮ ಹೈದೋದ್ರ ಕಾತ್ಲಿ ಬೀಳ್ತಾವ ಕಾತ್ಲ.
ನಮ್ಮ ಅಪ್ಪನ ಆಜ್ಞೆ ಇರ್ಲಾರ್ದೆ ಒಂದು ಹುಲ್ಲು ಕಡ್ಡಿ ಸಹಿತ ಅಳಗ್ಯಾಡಂಗಿಲ್ಲ.
ಹೌದು ಹೌದು.
ಏನು?
ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಾಡಲಿಲ್ಲ.
ಅಣು ರೇಣು ತೃಣಕಾಷ್ಟದೊಳಗ ನಮ್ಮ ಅಪ್ಪ ತುಂಬಿ ತುಳುಕ್ಯಾನ.
ಹೌದು, ತುಳುಕ್ಯಾನ.
ನಿಮ್ಮ ಅವನೊಳಗನು ನಮ್ಮ ಅಪ್ಪ ಅದಾನ.
ಅದಾನ.
ನಿಮ್ಮ ಅವನೊಳಗನು ನಮ್ಮ ಅಪ್ಪ ಅದಾನ.
ಹೌದು.
ಅವ್ವ ದೇವ್ರ ಮುತ್ತೈದೆ ಅಂಡಿ ಕಟ್ಕೋಬೇಕಾದ್ರ ಮಾಪ್ ಬೇಕ್ರಿ.
ನಿಮ್ಮವ್ ಚಂದ ಕಾಣಬೇಕಾದ್ರ ನಮ್ಮ ಅಪ್ಪ ಬೇಕು.
ಏನೇನು ಬೇಕು ಚಂದ?
ತಲಿ ಮ್ಯಾಗ ಮುತ್ತಿನ ದಂಡಿ, ಮೂಗ್ನ್ಯಾಗ ಮೂಗುತ್ತಿ, ಹಣಿ ಮ್ಯಾಗ ಕುಂಕುಮ, ಕೊಳ್ಳಾಗ ತಾಳಿ.
ಕೊಳ್ಳಾಗ ಕಾಲ ಕಾಲು
ನಿಮ್ಮವ್ವ ಗತ್ತರಿಗೆ ಭಾಗ್ಯವಂತೆ ಹಂಗ ಕಾಣ್ಬೇಕಾದ್ರ ನಮ್ಮ ಅಪ್ಪ ಬೇಕೇ ಬೇಕು.
ನಮ್ಮ ಬೇಕು.
ಬೇಕೇ.
ಆ ಬೇಕು.
ನಮ್ಮ ಅಪ್ಪ ಇರ್ಲಿಕ್ಕಂದ್ರೆ ನೀವು ಬೋರ್ಡ್ ಇಲ್ಲಾರ್ದ ಬಸ್ಸೇ.
ಏ, ಅದಕ್ಕೆ ದೊಡ್ಡದಕ್ಕೆ ವಿಷಯ ಮಾಡಬೇಡ.
ಹಾಗೆ.
ಹಾ ಹಾ ಹಾ. ಏ ಹುಲಿ, ಸುಮ್ಮನೆ. ಇಲ್ಲ ಇಲ್ಲ ಇಲ್ಲ, ಹುಲಿ ನೀ ಸುಮ್ಕೊಂಡು. ಅವರು ಶಾಣೆ ಅದಾರ ಅವ್ರು. ಹಾ, ಶಾಣ್ಯಾರದ್ರ ಅವನ್ ಪಾಲ್ ಹಿಡ್ಕೊಂಡಾರ ಅವ್ರು.
ಹೌದು ಹೌದು.
ಇರ್ಲಿ ಇರ್ಲಿ. ಹಾ, ಇರ್ಲಿ ಇಲ್ಲ ಇಲ್ಲ.
ಹಾ.
ನಾ ಹೇಳಕತ್ತೀನಲ್ಲ, ಅವು ಇರ್ಲಾರ್ದೆ ಅಪ್ಪ ಬಂದನ ಅಂತ ಹೇಳಕತ್ತೀನಲ್ಲ ನಾನು. ಎಷ್ಟು ತವಲಿ ಬಂದಿಲ್ಲ ಹೇಳ್ತಾನ ಹುಲಿ. ಹುಲಿ ನೀ ಇಲ್ಲಿ, ಏ ಹುಲಿ ಇಲ್ಲಿ ಕೇಳು. ಆ
ಹುಲಿ ಹುಲಿ ಆಗಿರಿ ಓ ಏ.
ಗಪ್ಪ ನಾ ಹೇಳಕತ್ತೀನಿ, ರೇವಣ ಸಿದ್ಧನೇ ಯಾವುದು ಒಂದು ಹೆಣ್ಣಿನ ಆಶ್ರಯ ಇರಬಾರ್ದು ಹುಟ್ಟಿ ಬಂದನಂತ ನಾ ಹೇಳ್ತೀನಿ. ಹೆಣ್ಮಕ್ಳು ಇರ್ಲಾರ್ದು ಯಾರು ಹುಟ್ಟಿ ಬರಲತ್ತ. ಮತ್ತ ನಮ್ಮ ಅಪ್ಪ ಇರ್ಲಾರ್ದು ನಿಮ್ಮ ಅವ್ವ ಹೆಂಗ್ ಹೊಟ್ಲಿ ಆತಾಳ?
ಬೇಕಲ್ಲ.
ಅದಕ್ಕೆ ಹೇಳ್ತೀನಿ, ಸುಮ್ಕೊಂಡ್ರ ಕಾಕ, ಅವ್ರಿಗೆ ನಮಗ್ ಬಿದ್ದಿರ ನೀ ಯಾಕೆ ಸಿಗ್ಬಿಡ್ತೀನಿ ನಡ್ಬರ್ಕ?
ಸಿಗಬೇಡ ನೀ ನಡಬರ್ಕ.
ಸುಮ್ಕೊಂಡ್ರು.
ನೀ ನಮ್ಮ ಆಗ್ಬೇಕು, ನಮ್ಮ ಕಡೆ ಆಗ್ಬೇಕು ಕಾಕ ನೀ.
ನೀ ಅಪ್ಪ ನಮ್ಮ ಕಡೆ ಆಗ್ಬೇಕಪ್ಪ ನೀ.
ಅಪ್ಪ ನಮ್ಮ ಕಡೆಗೆ ಆಗ್ಬೇಕು ನೀ. ಆ ಪಟ್ಟಿ ಅಂಗಡಿ ಪಾರುನ ಕಡೆಗೆ ಆಗ್ಬಾರ್ದು.
ಹೌದು.
ಒಳಗ ನಮ್ಮ ಅಪ್ಪನೇ ಶ್ರೇಷ್ಠ ಅದಾನ. ಯಾಕಂತ ಕೇಳಿದ್ರ, ಒಂದು ಮಾವಿನಕಾಯಿ ಒಳಗ ಸಿಹಿ ತುಂಬದವ ನಮ್ಮ ಅಪ್ಪ ಅದಾನ.
ಹೌದಾ?
ಆ? ಮಾವಿನಕಾಯಿ ಒಳಗ ಸಿಹಿ ತುಂಬದವ ನಮ್ಮ ಅಪ್ಪ ಅದಾನ. ಹುಣಸಿನಕಾಯಿ ಒಳಗ ಹುಳಿ ತುಂಬದವ ನಮ್ಮ ಅಪ್ಪ ಅದಾನ.
ಹೌದು.
ಆ? ನಿಮ್ಮವ್ವ ಹುಣಸಿನಕಾಯಿ ತಿನ್ನೋದು ನಿಮ್ಮ ಅವ್ವ ಅಟ್ಟೆ ಗೊತ್ತದ.
ಹೌದು, ಯಾವಾಗ?
ಯಾವಾಗ ನೀ ಗುಡ್ಡಕ್ಕೆ
ತಂದು ಕೊಟ್ಟಾಗ.
ತಂದು ಕೊಟ್ಟಾಗ.
ಅಪ್ಪ ತಂದು ಕೊಟ್ಟಾಗ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಬಾಳಿ ಹೋಗ್ತಾ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
ಓಕೆ.
ಹೌದು ಹೌದು.